ತೆಗಿಯೋಣ ನೀವು. ಈಗ ನೀವು ಫೋನ್, ನೀವು ವಿಡಿಯೋ ತೆಗಿತಿದ್ರೆ, ಫೋಟೋ ತೆಗಿತಿದ್ರೆ ಹೇಳಿ ಫಸ್ಟು.
ಎರಡು ಮಾಡ್ತಾ ಇದ್ವಿ ನೋಡಲ್ಲಿ. ವಾ, ಯಾರು ಮಾತಾಡೋದು ನೋಡಿ. ಏ, ಯಾರಿಗೆ ತೊಂದರೆ ಕೊಡೋದವ್ರು ಕೆಲಸ ಮಾಡೋರ್ಗೆ?
ಇಲ್ಲ ತಂದ್ಬಿಡು, ಮೇಲಕ್ಕೆ ತಂದ್ಬಿಡು. ಸ್ವಲ್ಪ
ಅಣ್ಣ, ಆಮೇಲೆ ಕೊಡ್ರಿ, ಅದು ಅದಾಗ್ಬಿಡ್ಲಿ, ಬಿಚ್ಚಾಗ್ಲಿ, ಆಮೇಲೆ ಆಮೇಲೆ ಜೋಡಿಸಿ.
ಅದಲ್ಲೇ ಇದೆ. ಅಲ್ಲ, ಇಲ್ಲೇ ಇಲ್ಲಿ. ಒಂದೊಂದು.
ಅಲ್ಲ, ಹೇಳೋಣ, ಪುಸ್ತಕದಲ್ಲಿ ಇರೋದು ತಿಳಿಸಿದ್ರೆ ಓದ್ಬೇಕು.
ಬನ್ನಿ ಬನ್ನಿ ಬನ್ನಿ.
ನೀವು ಜೋರಾಗಿ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ನಾನು ನಿಮಗೆ ಹ್ಯಾಂಡ್ ಓವರ್ ಮಾಡೋದು.
ಏ, ಒಂದ್ ನಿಮಿಷ, ಸಿಂಗಲ್ ಒಂದು ನೀವು ತಗೊಳ್ಳೋರು.
ಅಲ್ಲ, ಅದೇ ನಾವು ಒಳಗೆ ಇಟ್ಬಿಡ್ತೀವಿ ಅದಕ್ಕೆ.
ಒಂದು ಸೆಕೆಂಡ್, ಒಂದು ನಿಮಿಷ. ತಗೊಳ್ಳಿ ಬ್ರದರ್ ನೀವು.
ಎಲ್ರಿಗೂ ನಮಸ್ಕಾರ. ಮಾಘ ಮಾಸದ ಅತ್ಯಂತ ವಿಶಿಷ್ಟವಾದ ಆಚರಣೆ ಶಿವಾರಾಧನೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಈ ದಿನ ನಾವು ಮೈಸೂರಿನ ಅತ್ಯಂತ ಪುರಾತನವಾದಂತಹ ದೇವಸ್ಥಾನ, ವಿಶಿಷ್ಟವಾದ ಅನುಭವವನ್ನು ನೀಡುವಂತಹ ಶಿವತತ್ವ ಶಾಶ್ವತವಾಗಿ ನೆಲೆಸಿರುವಂತಹ ತಾಣ, ಮೈಸೂರು ಅರಮನೆಯ ಪ್ರಾಂಗಣದ ಒಳಗಡೆ ಇರುವಂತಹ ಶ್ರೀ ತ್ರಿನೇಶ್ವರ ತ್ರಿಪುರ ಸುಂದರಿ ದೇವತೆಯ ಜೊತೆಗೆ ನೆಲೆಸಿರುವಂತಹ ಶ್ರೀ ತ್ರಿನೇಶ್ವರ ಟೆಂಪಲ್ನಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಈ ದಿನ ಮಹಾಶಿವರಾತ್ರಿ, ಈ ವರ್ಷ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಅತ್ಯಂತ ವಿಶಿಷ್ಟವಾಗಿ ಆಚರಣೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರೀ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈ ದಿನ ಸರ್ಕಾರಿ ರಜೆ ನಾಳೆ ಇರೋದ್ರಿಂದ ಒಂದು ದಿನ ಮುಂಚಿತವಾಗಿ ಕೊಳಗ, ಚಿನ್ನದ ಕೊಳಗವನ್ನು ತರಬೇಕಾಗಿತ್ತು ಜಿಲ್ಲಾ ಖಜಾನೆಯಿಂದ. ಈ ದಿನದ ಒಂದು ವಿಶಿಷ್ಟತೆಯನ್ನು ನಾವು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗ್ಗೆ ರುದ್ರಹೋಮದ ಮೂಲಕ ಶಿವಾರಾಧನೆಯನ್ನು, ಶಿವಪಂಚಾಕ್ಷರಿ ಸ್ತೋತ್ರ, ಶಿವ ಸಹಸ್ರನಾಮ, ಶಿವ ನಕ್ಷತ್ರ ಮಾಲಿಕೆ ಪಾರಾಯಣವನ್ನು ಮಾಡುವ ಮೂಲಕ ಈ ದಿನ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರು ನೀಡಿರುವಂತಹ 11 ಕೆಜಿಯ ಚಿನ್ನದ ಕೊಳಗವನ್ನು ಜಿಲ್ಲಾ ಖಜಾನೆಯಿಂದ ಬಿಗಿ ಬಂದೋಬಸ್ತ್, ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ತಂದು ಈ ದಿನ ಅರ್ಚಕರ ಸಮೂಹಕ್ಕೆ ಮುಂದಿನ ಪೂಜಾ ಕೈಂಕರ್ಯಗಳಿಗೆ ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ನಾಳಿದ್ದು ನಡೆಯುವಂಥ ಶ್ರೀ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಬೆಳಗ್ಗೆ 6:30ಯಿಂದ ಈ ಕೊಳಗದ ದರ್ಶನ, ಶ್ರೀ ಸ್ವಾಮಿಯ ಲಿಂಗಕ್ಕೆ ಧರಿಸಿರುವಂತಹ ಚಿನ್ನದ ಕೊಳಗದ ದರ್ಶನವನ್ನು ಭಕ್ತಾದಿಗಳಿಗೆ ಏರ್ಪಾಡು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಬರುವಂತಹ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಪ್ರಾಧಿಕಾರದ ವತಿಯಿಂದ ನಿರ್ವಹಣೆ ಈಗಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಲಾಂಗ್ ಕ್ಯೂ ಇರೋದ್ರಿಂದ ಭಜನೆ ಮತ್ತು ವಿಶಿಷ್ಟವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಅಭಿಷೇಕ ಇರಬಹುದು, ಮುಂದಿನ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಸಾಂಪ್ರದಾಯಿಕವಾಗಿ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಸ್ವಾಮಿಯ ಆಶೀರ್ವಾದವನ್ನು ಪಡಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you.